ಸ್ಟಾರ್ ನಟಿ ಶ್ರುತಿ ಅವ್ರು ಹಾಕಿದಂತಹ ಈ ಬೆಳ್ಳಿ ಮೋಡ ಜುಮ್ಕಿ ಯಾರಿಗೆ ತಾನೇ ಗೊತ್ತಿರಲ್ಲ, ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾನು ನಿಮ್ಗೆ ಇದನ್ನ ವಾರಂಟಿಯಲ್ಲಿ ಕೊಡ್ತಾ ಇದ್ದೀನಿ, 6 month warranty. This beautiful short neck piece ನಿಮಗೆ ಇದೇ ಫಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತಾ ಇರೋದು. 3D pattern ಅಲ್ಲಿ ನಿಮಗೆ ನೆಕ್ ಪೀಸ್ ಬರುತ್ತೆ, ಸಖತ್ತಾಗಿದೆ, ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಇದೆ. Full combo set offer price ಅಲ್ಲಿ ಕೊಡ್ತಾ ಇದ್ದೀನಿ. ಯಾರು ಕೂಡ ಈ ಒಂದು ಕಾಂಬೋ ಆಫರ್ನ ಮಿಸ್ ಮಾಡ್ಕೊಳ್ಳೇಬೇಡಿ.
ಇದರಲ್ಲಿ ಸೊ ಎರಡ್ ತರ ಲೈಟ್ ಬರುತ್ತೆ. ಸೊ ಇದಕ್ಕೆ ಚಾರ್ಜರ್ ವೈರ್ ಕೂಡ ಕೊಟ್ಟಿದ್ದಾರೆ ಅವರೇನೇನೆ. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel Adya jewellery vlog. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡಬಹುದು. ಆ್ಯಂಡ್ ಗೈಸ್, ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ಒಂದಷ್ಟು ಚಿಕ್ಕ ಚಿಕ್ಕ ನೆಕ್ ಪೀಸ್ಗಳು, ಪ್ರೀಮಿಯಂ ಕ್ವಾಲಿಟಿ ನೆಕ್ ಪೀಸ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಅದನ್ನ ಶೋ ಮಾಡ್ತೀನಿ. ಯಾರೆಲ್ಲ ಇದಕ್ಕೆ ಜಾಸ್ತಿ ಕಲೆಕ್ಷನ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ, ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಒಂದ್ಸಲ ಚೆಕ್ ಮಾಡಿ, ಅದರಲ್ಲಿ ನಿಮಗೆ ಸಾಕಷ್ಟು ಕಲೆಕ್ಷನ್ ಸಿಗುತ್ತೆ. ಹಾಗೇನೇ ನೀವು ಶಾಪ್ಗೆ ವಿಸಿಟ್ ಮಾಡಬೇಕು ಅಂದ್ರೆ ಡೈರೆಕ್ಟಾಗಿ ಶಾಪು ಕೂಡ ವಿಸಿಟ್ ಮಾಡಬಹುದು. ಏನು ಇಷ್ಟು ಕನ್ನಡ ಯೂಸ್ ಮಾಡ್ದವ್ರೆ ಅಂತ ಅನ್ಕೋತಿದ್ದೀರಾ? ಆ್ಯಕ್ಚುಲಿ ಇವತ್ತು ಲೇಟಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಶಾಪ್ ಕ್ಲೋಸಿಂಗ್ ಟೈಮ್ ಇವಾಗ. ಬೆಳಗಿಂದ ಫೇಸ್ ವಿಡಿಯೋ ಮಾಡೋ ಟೈಮೇ ಸಿಕ್ಕಿಲ್ಲ, ಹಾಗಾಗಿ ಇವಾಗ ವಿಡಿಯೋನ ಮಾಡ್ತಾ ಇದ್ದೀನಿ. ಶಾಪ್ಗೆ ವಿಸಿಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ Shop address ಇದೆ, ಪ್ಲೀಸ್ ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನಿಮಗೆ ಸಾಕಷ್ಟು ಕಲೆಕ್ಷನ್ಸ್ ಇಲ್ಲಿ ಸಿಗುತ್ತೆ. ಹಾಗೇನೆ ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ ಬಸ್ ನಂಬರ್ 258. ನೀವೇನಾದ್ರು ಮೆಟ್ರೋಲ್ ಬರ್ತೀರಾ ಅಂತ ಅಂದರೆ ಮೆಟ್ರೋ ಬಂದ್ಬಿಟ್ಟು ನಿಮಗೆ ಮಾಧವರ ತಕ ಇದೆ ಇವಾಗ. ಸೊ ಮೆಟ್ರೋ ಇಂದ 10 ಮಿನಿಟ್ಸ್ ಅಷ್ಟೇ ನನಗೆ ಇಲ್ಲಿ ಶಾಪ್ ಹತ್ರ ನೀವು ಬರೋಕ್ಕೆ. ಸೊ ಬನ್ನಿ ಅಂತ ಹೇಳ್ತಿದ್ದೀನಿ. ಆ್ಯಂಡ್ ಗೈಸ್, ನಾನು ಇವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಪ್ರಮೋಷನ್ ಅಲ್ಲ, ಸ್ವಲ್ಪ ಜನಕ್ಕೆ ಹೆಲ್ಪ್ ಆಗಲಿ ಅಂತ. This beautiful ಆಗಿರುವಂಥ ಸ್ಟ್ಯಾಂಡು, ವಿಡಿಯೋ ಸ್ಟ್ಯಾಂಡು ಆ್ಯಕ್ಚುಲಿ ನಂಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಹೆಂಗೆ ಅಂತ ಅಂದರೆ, ಇದು ಬಂದ್ಬಿಟ್ಟು ನನಗೆ ಸಿಕ್ಕಿದ್ದು ಬಂದ್ಬಿಟ್ಟು ಆನ್ಲೈನ್ ತುಂಬ ಕಡೆ ನೋಡ್ತಾ ಇದ್ದೆ. ನನಗೆ 3000 ಪ್ಲಸ್ಸು, ಯಾಕಂದರೆ 360 ಡಿಗ್ರಿ ರೊಟೇಟ್ ಆಗುತ್ತೆ ಇದು. ಹಾಗಾಗಿ ನಾನು ಯಾರಿಗಾರು ಒಬ್ರಿಗಾದ್ರೂ ಯೂಸ್ ಆಗ್ಬೋದು, because ಸುಮಾರು ಜನ ವಿಡಿಯೋಸ್ ಮಾಡೋಕ್ಕೆ ಅಂತ ಹುಡುಕ್ತಾ ಇರ್ತೀರಾ. ಆಕ್ಚುಲಿ 360 ಡಿಗ್ರಿ ರೊಟೇಟ್ ಆಗೋದು ನನಗೆ ಆನ್ಲೈನ್ ಬಂದ್ಬಿಟ್ಟು 3 to 5K ತನಕ ನನಗೆ ತೋರಿಸ್ತಾ ಇತ್ತು. ನಾನು ಆನ್ಲೈನ್ ಫ್ಲಿಪ್ಕಾರ್ಟ್, ಅಮೆಝಾನ್ ತುಂಬ ಕಡೆ ನೋಡಿದ್ದೀನಿ. ಬಟ್ ಇದು ಬಂದ್ಬಿಟ್ಟು ಸೊ ಒಂದೇ ಕಡೆ ನಂಗೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಇದು ನೋಡಿ, ಹಿಂಗೆ ಈ ಥರ ಎಲ್ಲ ಸೈಡ್ ಕೂಡ ರೊಟೇಟ್ ಆಗುತ್ತೆ. ಇದು ಇಟ್ಬಿಟ್ಟೆ ತೋರಿಸ್ತೀನಿ ನಿಮಗೆ. ಎಸ್, ಇದನ್ನ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ. ಇದು ಬಂದ್ಬಿಟ್ಟು ಆಕ್ಚುಲಿ ಈ ತರ 360 ಡಿಗ್ರಿ ನಿಮ್ಗೆ ಯಾವ ಕಡೆ ಬೇಕೋ ಹಂಗೆ ರೊಟೇಟ್ ಆಗುತ್ತೆ. ನನಗೆ ತುಂಬಾ ಯೂಸ್ಫುಲ್ ಆಗುತ್ತೆ, because ನಾನು ಕೆಲವೊಂದು ಜ್ಯುವೆಲ್ರಿಗಳನ್ನ ಹಿಂಗೆ ಕೆಳಗಡೆ ಇಟ್ಬಿಟ್ಟು ವಿಡಿಯೋ ಮಾಡೋಣ ಅಂತಂದಾಗ ನನ್ಗೆ ಆಗ್ತಿರ್ಲಿಲ್ಲ ಗೈಸ್. ಸೊ ಹಂಗಾಗಿ ತುಂಬಾ ಹೆಲ್ಪ್ ಆಗುತ್ತೆ. ಲೈಟ್ ಕೂಡ ಬರುತ್ತೆ ಇದರಲ್ಲಿ. ಸೊ ಎರಡು ತರ ಲೈಟ್ ಬರುತ್ತೆ. ಸೊ ಇದಕ್ಕೆ ಚಾರ್ಜರ್ ವೈರ್ ಕೂಡ ಕೊಟ್ಟಿದ್ದಾರೆ ಅವರೇನೇನೆ. ಆ್ಯಂಡ್ ಇದು ಬಂದ್ಬಿಟ್ಟು ನಮಗೆ ಸೆಟ್ಟಿಂಗ್ ಮಾಡ್ಕೋಬೋದು ಇದರಲ್ಲಿ ಎಷ್ಟಕ್ಕೆ ಬೇಕಷ್ಟಕ್ಕೆ ನಾವು. ಆ್ಯಕ್ಚುಲಿ ನಾನು ಯೂಸ್ ಮಾಡಿ ಟೈಟಾಗಿ ಕೂರಿಸ್ಬಿಟ್ಟಿದ್ದೀನಿ, ಸೊ ತಿರುಗ್ತಾನೆ ಇಲ್ಲ. ಸೊ ನಮ್ಗೆ ಹೆಂಗ್ ಬೇಕು ಹಂಗೆ ಇದನ್ನ, ಸೊ ಎಲ್ಲಿಗೆ ಬೇಕು ಅಲ್ಲಿಗೆ ಎಲ್ಲಾ ಸೈಡ್ ಕೂಡ ನಾವು ಇದನ್ನ ರೊಟೇಟ್ ಮಾಡ್ಕೋಬೋದು. ಇದನ್ನು ಕೂಡ ಅಷ್ಟೇ. ಸೊ ನೀವು ಯಾರಾದರೂ ಜ್ಯುವೆಲ್ರಿ ವಿಡಿಯೋ ಮಾಡೋರು ಅಥವಾ ಪರ್ಸ್ನಲ್ ಆಗಿ ಕುಕಿಂಗ್ ವ್ಲಾಗ್ ಮಾಡೋರೆಲ್ಲ ಆದರೆ ಡೆಫಿನೆಟ್ಲಿ ತುಂಬಾ ಯೂಸ್ ಆಗುತ್ತೆ. ಆ್ಯಂಡ್ ನೀವು ಬ್ಲೂಟೂತ್ನ ಕನೆಕ್ಟ್ ಮಾಡ್ಕೊಂಡ್ಬಿಟ್ಟು ಸಿ, ಇದೊಂದು ರಿಮೋಟ್ ಈ ಥರ ಬರುತ್ತೆ, ಇದನ್ನ ಬಳಸ್ಬಿಟ್ಬೇಕಾದ್ರೆ ನಿಮಗೆ ಫೋಟೋಸ್ನ ಪಾಸ್ ಮಾಡೋದಾಗ್ಲಿ, ಸಾರಿ, ಪಾಸ್ ಮಾಡೋದಾಗ್ಲಿ ಅಥವಾ ಸೇವ್ ಮಾಡ್ಕೊಳ್ಳೋದು, ಫೋಟೋಸ್ ಕ್ಲಿಕ್ ಮಾಡೋದು, ಈ ಥರ ಎಲ್ಲನೂ ಕೂಡ ಮಾಡಬಹುದು. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಬಂದ್ಬಿಟ್ಟು ತುಂಬ ಹೈಟ್ ಬರುತ್ತೆ ಗೈಸ್. ನಿಜವಾಗೂ ನಂಗಂತೂ ವರ್ತ್ ಪ್ರೈಸ್ ಅಂತ ಅನ್ನಿಸ್ತು. ಸಿಕ್ಕಾಪಟ್ಟೆ ಹೈಟ್ ಕೂಡ ಬರುತ್ತೆ. ಇನ್ನ ಲೆಂತ್ ಬರುತ್ತಿದ್ದು, ಬಟ್ ನಾನು ಶಾಪ್ಕಿನ ಉದ್ದ ಬರುತ್ತೆ ಇನ್ನ ಗೈಸ್ ಇದು. ಆ್ಯಂಡ್ ನೀವು ಇದನ್ನ ಕ್ಲೋಸ್ ಮಾಡ್ತಿದ್ದಂಗೆ ಇಲ್ಲಿ ಕೆಳಗಡೆ ಅದನ್ನ ಹಿಂಗೆ ಕ್ಲೋಸ್ ಆಗೋಗ್ಬಿಡುತ್ತೆ. ತುಂಬ ಯೂಸ್ಫುಲ್ ಆಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನಿಜವಾಗೂ. ನೀವು ಯಾರಾದರೂ ಬೈ ಮಾಡ್ತೀರಾ ಅಂತ ಅಂದರೆ ನನಗಿದು ಸಿಕ್ಕಿರೋದು ಬಂದ್ಬಿಟ್ಟು 850 ರುಪೀಸ್, 850 ರೂಪಾಯಿಗೆ ನನಗಿದು ಸಿಕ್ಕಿದೆ. ಸೊ ಇದ್ರ ಜೊತೆ ನನಗೆ ಇದೊಂದು ಎಕ್ಸ್ಟ್ರಾ ಕೊಟ್ಟಿದ್ರು, ಬಲ್ಪು, ಸಾರಿ, ಲೈಟು ಮತ್ತು ಚಾರ್ಜರ್ ವೈರು ಬಾಕ್ಸಲ್ಲಿ ಹಾಕ್ಬಿಟ್ಟು ಕೊಟ್ಟಿದ್ರು. ಅದೇ ಬಾಕ್ಸಿಂದ ಇಟ್ಬಿಟ್ಟು ನಾನು ವಿಡಿಯೋ ಮಾಡ್ತಿದ್ದೀನಿ ಇವಾಗ. ಸೊ ತುಂಬ ಚೆನ್ನಾಗಿದೆ. ನಿಮ್ಗೆ ಯಾರಿಗಾರು ಬೇಕು ನನಗೆ ಅಕ್ಕ ನಾನೇನೋ ವಿಡಿಯೋ ಮಾಡ್ತೀನಿ ಅಥವಾ ನಿಮ್ಮೇನೋ ಕುಕಿಂಗ್ ವ್ಲಾಗ್ ಮಾಡೋಕೆ ಏನಕ್ಕಾರ ಹೆಲ್ಪ್ ಆಗುತ್ತೆ ನನಗೆ, ನೀವು ಡೆಫಿನೆಟ್ ಇದನ್ನು ತೊಗೋಬೋದು. 850 ರುಪೀಸ್ಗೆ ನಿಜ ಲಾಸ್ ಇಲ್ಲ ಅಂತ ಅನ್ಸುತ್ತೆ ಗೈಸ್. ಆ್ಯಂಡ್ ತುಂಬ ಕ್ವಾಲಿಟಿನೂ ಕೂಡ ಅಷ್ಟೇ, ಕ್ವಾಲಿಟಿ ಕೂಡ ಸಕ್ಕತ್ತಾಗಿದೆ. ಯಾವುದೇ ಥರ ಏನೋ ಚೆನ್ನಾಗಿಲ್ಲ ಆ ಥರ ಎಲ್ಲ ನಿಜವಾಗ್ಲೂ. ಸೊ ತುಂಬ ಚೆನ್ನಾಗಿದೆ. ನನಗೆ ಪರ್ಸನಲಿ ತುಂಬ ಇಷ್ಟ ಆಯಿತು ಗೈಸ್, ಅಷ್ಟು ಚೆನ್ನಾಗಿದೆ. ನಿಮ್ಗೆ ಯಾರಿಗಾರು ಬೇಕು ಅಂದರೆ ಹೇಳಿ, ನಂಗೆ ಯಾವುದೇ ಥರ ಮಾರ್ಜಿನ ಬೇಕಾದ್ರೆ ನಾನು ವಿತ್ ಬಿಲ್ ನಿಮ್ಗೆ ಕಳಿಸ್ಕೊಡ್ತೀನಿ, ಎಷ್ಟು ತಗೋತಾರೆ ಅವರು ಅಂತ ಹೇಳ್ಬಿಟ್ಟು. ಆ್ಯಂಡ್ ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ನೀವೇ ಕೊಡಬೇಕಾಗುತ್ತೆ. ಸೊ ಇಷ್ಟನ್ನು ಹೇಳ್ತಿದ್ದೀನಿ. ಎಸ್, ಇವತ್ತಿನ ಕಲೆಕ್ಷನ್ ತೋರಿಸ್ತೀನಿ. ಇದನ್ನ ಹೇಳಿದ ಉದ್ದೇಶ ಇಷ್ಟೇನೆ, ಯಾರೋ ನಿಮಗೆ ಕುಕಿಂಗ್ ವ್ಲಾಗ್ಸ್ ಅಥವಾ ಡೈಲಿ ವ್ಲಾಗ್ಸ್ ಮಾಡೋರು ಯಾರಾದ್ರೂ ನೋಡ್ತಾರೆ, ಡೆಫಿನೆಟ್ಲಿ ಇದಕ್ಕೆ ನಿಮ್ಮ ಹತ್ರ ಯಾರೋ ಶಾಪಲ್ಲಿ ತಗೋತೀರಾ ಅಂದರೆ, ಸೊ ಇದು ಈ ಥರ ಇದೆ. ಸೊ ನೀವು ಬೇಕಾದ್ರೆ ಫೋಟೋ ತೊಗೊಂಡ್ಬಿಟ್ಟು ಸ್ಕ್ರೀನ್ಶಾಟ್ ತೊಗೊಂಡು ಆನ್ಲೈನ್ ಬೇಕಾದ್ರೆ ಹುಡುಕ್ ನೋಡಿ. ಕಾಸ್ಟ್ ಹೈ ಇದೆ ತುಂಬ, ಆ್ಯಂಡ್ ಕ್ವಾಲಿಟಿ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಬಟ್ ತುಂಬ ಚೆನ್ನಾಗಿದೆ. ನಂಗಂತೂ ತುಂಬ ವರ್ತ್ ಅಂತ ಅನ್ನಿಸ್ತು ಗೈಸ್. ನಿಮ್ಗೆ ಯಾರಿಗಾರು ಬೇಕು ಅಂದರೆ ನೀವು ನನಗೆ ಹೇಳ್ಬೇಕಾ, ನಾನು ಕಳಿಸ್ಕೊಡ್ತೀನಿ. ಅದು ನೀವು ಬುಕ್ಕಿಂಗ್ ಮಾಡ್ಕೋತೀವಿ ಅಂತಾನೆ ಬುಕ್ಕಿಂಗ್ ಕೂಡ ಮಾಡ್ಕೋಬೋದು. ಎಸ್, ಇವತ್ತು ಕಲೆಕ್ಷನ್ನ ತೋರಿಸ್ತೀನಿ ಬನ್ನಿ. ಹಂಗಂದ್ರೆ ನಂಗೆ ವಿಡಿಯೋ ಮಾಡೋಕ್ಕಾದ್ರೂ ತುಂಬ ಹೆಲ್ಪ್ ಆಗುತ್ತೆ.
ಬ್ಯೂಟಿಫುಲ್ ಆಗಿರುವಂತಹ ಗ್ರೀನ್ ಶಾರ್ಟ್ ನೆಕ್ ಪೀಸು ತುಂಬಾ ಚೆನ್ನಾಗಿದೆ ಇದು. ನೀವು ಇಷ್ಟು ದಿವಸ long haram ಅಲ್ಲಿ ಮಾತ್ರ ಗ್ರೀನ್ ನ ನೋಡಿದ್ರಿ, but for the first time ನಾನು ಶಾರ್ಟ್ ನೆಕ್ ಪೀಸ್ ಅಲ್ಲೂ ಕೂಡ ವಿತ್ ಗೋಲ್ಡ್ ಬೀಡ್ಸ್ ಇರುವಂತಹ ಒಂದು ಗ್ರೀನ್ ಹಾರಮ್ನ ತಂದಿದ್ದೀನಿ. ಹಾರಮ್ ಅಲ್ಲಿ ಆಕ್ಚುಲಿ ನೆಕ್ ಪೀಸ್. ಅಂಡ್ ಇದು jumka ಅಂತೂ same as it is gold jumka ತರನೇ ಇದೆ ಗೊತ್ತಾ, because ಇದು ಗೋಲ್ಡ್ ರೆಪ್ಲಿಕಾ ಸೆಟ್ ಅಂತ ಇದನ್ನ ಕರೀತಾರೆ. ಹಾಗಾಗಿ ತುಂಬಾ ಪ್ರಿಟಿ ಆಗಿದೆ ಮತ್ತೆ ತುಂಬಾ ಕ್ಯೂಟ್ ಆಗಿ ಕೂಡ ಇದೆ. ತುಂಬಾ ಜನಕ್ಕೆ 3 ಲೇಯರ್ ಇರುವಂತಹ ಅಥವಾ 6-9 ಲೇಯರ್ ಇರುವಂತಹ long haramಗಳು ಹೆವಿ ಅಂತ ಅನಿಸ್ತಿದೆ ಮ್ಯಾಮ್, ಸಿಂಪಲ್ ಆಗಿ ಬೇಕು ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡ್ತಿದ್ರಿ ಅಲ್ವಾ, ಅಂತವರು ಈ ಒಂದು ನೆಕ್ ಪೀಸ್ ನೋಡ್ಬೋದು. ಸಿಕ್ಕಾಪಟ್ಟೆ ಕ್ಯೂಟ್ ಆಗಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಕೂಡ. ಅಂಡ್ this beautiful ಆಗಿರುವಂತಹ ಈ ಒಂದು ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 599 ರುಪೀಸ್, 599 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. Same as it is gold type ಬರುತ್ತೆ, because ನಾನು ಆವಾಗಲೇ ಹೇಳ್ದಂಗೆ ಗೋಲ್ಡ್ ರೆಪ್ಲಿಕಾ ಸೆಟ್ ಇದಾಗಿರುತ್ತೆ. ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಕ್ವಾಲಿಟಿಲಿ ಯಾವುದೇ ತರ ಇಶ್ಯೂಸ್ ಬರೋದಿಲ್ಲ. ಸೂಪರ್ ಆಗಿರುವಂತಹ ಒಂದು ಸೆಟ್, ಬ್ಯೂಟಿಫುಲ್ ಆಗಿರುವಂತಹ ಗೋಲ್ಡ್ ಸೆಟ್ಟು. ಸುಮಾರು ಜನ ನಾನ್ ಐಡೋಲ್ ಇಲ್ದೇ ಇರೋ ತರ ಒಂದು ಸೆಟ್ನ ತೋರಿಸಿಂದ ರಿಕ್ವೆಸ್ಟ್ ಮಾಡ್ತಿದ್ರಿ ಅಲ್ವಾ, ಅಂತವ್ರಿಗೋಸ್ಕರ ಅಂತ ಈ ಒಂದು ಸೆಟ್ ನಾನು ತಂದಿದ್ದೀನಿ.
ಇದು ಬಂದ್ಬಿಟ್ಟು ನಿಮಗೆ 1 ಗ್ರಾಮ್ gold polish ಅಲ್ಲಿ ಗುಂಡುಗಳು ಬರುತ್ತೆ. ಸೊ ನಾನು ಝೂಮ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಜೊತೆಗೆ ಆ ಪಾಲಿಶ್ ಕೂಡ ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಕ್ವಾಲಿಟಿ ಇದೆ ಅಂತ. ಲಾಸ್ಟ್ ಅಲ್ಲಿ ಮೂರ್ ಮೂರು ನಿಮ್ಗೆ ರೂಬಿ ಮಣಿಗಳಿದೆಯಲ್ಲ, ಅದು ಒಂದು ಎಕ್ಸ್ಟ್ರಾ ಲುಕ್ ನ ನಿಮ್ಗೆ ಕೊಡುತ್ತೆ. ಖಂಡಿತವಾಗೂ ತುಂಬಾ ಚೆನ್ನಾಗಿದೆ. ಈ ಏನ್ ಪೆಂಡೆಂಟ್ಸ್ ಇದಾವಲ್ಲ, ಅದೇ ತರ ಪ್ಯಾಟರ್ನ್ ಅಲ್ಲಿ ನಿಮ್ಗೆ ಇಯರಿಂಗ್ಸ್ ಕೂಡ ಬರುತ್ತೆ. ಸೊ ನಿಮ್ಗೆ ಈ ಒಂದು ರೌಂಡ್ ನೆಕ್ ಪೀಸ್ ಬರೋದ್ರಿಂದ ನಿಮ್ಗೆ ಎಲ್ಲಾ ತರ ಒಂದು ಸ್ಯಾರೀಸ್ಗೂ ಕೂಡ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ. ಈ ಒಂದು ಸಿಂಪಲ್ ಸ್ಯಾರೀಸ್, ಬಾರ್ಡರ್ ಸ್ಯಾರೀಸ್, ಹಾಗೆ ಇವಾಗ ಟ್ರೆಂಡಿಂಗ್ ಆಗಿರುವಂತಹ ಮೈಸೂರು ಸಿಲ್ಕ್ ಸ್ಯಾರೀಸ್, ಅದಕ್ಕೂ ಕೂಡ ಪರ್ಫೆಕ್ಟ್ ಮ್ಯಾಚ್ ಅಂತ ಹೇಳ್ಬೋದು. ಅಂಡ್ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ, because 1 gram gold ಅಲ್ಲಿ ಮಾಡಿರುವಂಥದ್ದು. ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹650 ಫ್ರೀ ಶಿಪ್ಪಿಂಗ್ ಆಗುತ್ತೆ. ತುಂಬಾ ಜನ ರಿಕ್ವೆಸ್ಟ್ ಮಾಡಿದ್ದಕ್ಕೆ ನಾನು ಬೆಳ್ಳಿ ಮೋಡ ಜುಮ್ಕಿನ ತರಿಸಿದ್ದೆ. ಅಂಡ್ ಅದೇ ತರ ಸೇಲ್ ಕೂಡ ಆಯ್ತು. Thank you so much ನಿಮ್ಮ ಒಂದು ಟ್ರಸ್ಟ್ಗೆ ಅಂತ ಹೇಳ್ತಾ ಇದ್ದೀನಿ. ಅಂಡ್ ಇವಾಗ ಫೈನಲಿ ಸ್ಟಾಕ್ ಕೂಡ ಸೋಲ್ಡ್ ಆಗಿದೆ. ಯಾವ ತರ ಸ್ಟಾಕ್ ಇಲ್ಲ ಇವಾಗ. ಇದೇನಿದು ಇಲ್ಲ ಅಂತ ಒಂದೇ ಒಂದು ತೋರಿಸ್ತಿದ್ದಾರೆ ಅಂತ ಅನ್ಕೋತಿದ್ದೀರಾ? ಎಸ್, ಒಂದೇ ಒಂದ್ ಸ್ಟಾಕ್ ಇದೆ, ಅದಕ್ಕೆ ಅದು ಒಂದನ್ನು ತೋರಿಸ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ನಿಮ್ಗೆ ಮೀಡಿಯಂ ಸೈಜ್ ಬರುತ್ತೆ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ₹1150, ₹1150 ಬರುತ್ತೆ. ಸ್ಮಾಲ್ ಸೈಜ್ ಬಂದ್ಬಿಟ್ಟು ನಿಮ್ಗೆ 1100 ರೂಪಾಯಿ ಇತ್ತು. ಬಿಗ್ ಸೈಜ್ ಬಂದ್ಬಿಟ್ಟು ನಿಮ್ಗೆ 1200 ರೂಪಾಯಿ ಇತ್ತು. ಎಲ್ಲಾ ಕೂಡ ಸೋಲ್ಡ್ ಆಗೋಯ್ತು. ಸೀರಿಯಸ್ ಅನ್ನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಇನ್ನೊಂದ್ ಸ್ವಲ್ಪ ಸ್ಟಾಕ್ಸ್ ತರಿಸ್ಬೇಕಿತ್ತು ಅಂತ ಅನ್ಕೊಂಡೆ. ಬಟ್ ನಾನು ಕಸ್ಟಮೈಸ್ ಮಾಡಕ್ ಹೇಳಿ ಜಸ್ಟ್ 20 ಪೀಸಸ್ ಅಷ್ಟೇನೆ. Because ನಮ್ದು ಕಸ್ಟಮೈಸ್ ಇದ್ರಿಂದ ಸ್ವಲ್ಪ ಕಾಸ್ಟ್ ಹೈ ಹೇಳ್ತಾ ಇದ್ರು. ಓಕೆ, ನಾನು ಲೆಸ್ ಮಾಡಿ ಮಾಡಿಸಿದ್ದು. ಜೊತೆಗೆ ಇದು 6 ತಿಂಗಳು ವಾರಂಟಿ ಕೂಡ ಬರುತ್ತೆ. ತುಂಬಾ ಚೆನ್ನಾಗಿದೆ. ಪ್ರೈಸು ₹1150 ಆಗುತ್ತೆ. ಒಳ್ಳೆ ಕ್ವಾಲಿಟಿ ಇದೆ. ಅವಾಗೆ ಮೊದಲಿಗೆ ನಾನು ನಿಮ್ಗೆ ಗ್ರೀನ್ beeds short neck piece ನ ತೋರಿಸ್ದೆ ಅಲ್ವಾ, ಅದನ್ನ ಮಿಕ್ಸ್ ಮಾಡ್ಬಿಟ್ಟು ನಾನು long haram ಜೊತೆ ಸೆಟ್ ಮಾಡಿದ್ದೀನಿ. ಯಾರಿಗೆಲ್ಲ ಗ್ರ್ಯಾಂಡ್ ಆಗಿ ಒಂದು ಗ್ರ್ಯಾಂಡ್ ಲುಕ್ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿರ್ತೀರಾ ಅಲ್ವಾ, ಅವರು ಈ ಒಂದು ಕಾಂಬೋನ ಡೆಫಿನೆಟ್ಲಿ ನೀವು ಚೂಸ್ ಮಾಡ್ಬೋದು. ನಾನು ಯಾವಾಗೂ ಹೇಳ್ತಿರೋ ತರ ಇವಾಗೂ ಹೇಳ್ತಾ ಇದ್ದೀನಿ, ಕಾಂಬೋ ಸೆಟ್ ತುಂಬಾ ಕಮ್ಮಿ ಪ್ರೈಸ್ ಸಿಗುತ್ತೆ ಸಿಂಗಲ್ಗಿಂತ. ಕಂಪೇರ್ ಟು ಸಿಂಗಲ್ ಕಾಂಬೋ ಕಮ್ಮಿ ಇರುತ್ತೆ. ಅಂಡ್ ನಿಮ್ಗೆ ಈ ಒಂದು jumka ಬಂದ್ಬಿಟ್ಟು ಮಾಪ್ ಯಾವ ತರ ಇದೆಯಲ್ಲ ಅದೇ ತರ jumka ಕೂಡ ಬರುತ್ತೆ. ಅಂಡ್ ಎರಡು ಕೂಡ ಒಂದೇ ತರ ಕ್ರಿಸ್ಟಲ್. ಅದೇ ಈ ಒಂದು ಸೆಟ್ಗೋಸ್ಕರ ಅಂತಾನೆ ಈ ಒಂದು ಶಾರ್ಟ್ ನೆಕ್ ಪೀಸ್ ನಾನು ತಗೊಂಬಂದು, because ಎರಡು ಕೂಡ ಒಂದೇ ತರ ಇದೆಯಲ್ವಾ, ಸೊ ಮ್ಯಾಚ್ ಮಾಡ್ಬೋದು ಅಂತ. ನಾನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತೀನಿ ನಿಮ್ಗೆ jumka ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಪುಟಾಣಿ ಪೆಂಡೆಂಟ್ ಇನ್ನೂ ಸಖತ್ತಾಗಿದೆ. ಸೂಪರ್ ಕ್ವಾಲಿಟಿ ಗೈಸ್. ಅಂಡ್ ಎಲ್ಲ ಕೂಡ ರಿಯಲ್ ಕ್ರಿಸ್ಟಲ್ಸ್ ಇರುತ್ತೆ. ತುಂಬಾ ಜನ ಕೇಳ್ತೀರಾ ಈ ಗ್ರೀನ್ ಬೀಡ್ಸು ಕಲರ್ ಹೋಗೋದಿಲ್ವಾ ಅಂತ ಹೇಳ್ಬಿಟ್ಟು. ಕಲರ್ ಯಾಕೆ ಹೋಗುತ್ತೆ ಗೈಸ್? ಕಲರ್ ಬಂದ್ಬಿಟ್ಟು ಅದು ಕಲರ್ ನಾವು ಮಾಡಿಸೋದಲ್ಲ, ಕ್ರಿಸ್ಟಲ್ ರಿಯಲ್ ಆಗಿರೋದೇ ಅದಾಗಿರುತ್ತೆ. ಅಂಡ್ ನಿಮ್ಗೆ ಇದು ಸಪ್ರೇಟ್ ಆಗಿ ಬೇಕು ಅಂದ್ರೆ long ಹಾರ ಬಂದ್ಬಿಟ್ಟು ₹1350 ಆಗುತ್ತೆ. ಶಾರ್ಟ್ ನೆಕ್ ಪೀಸ್ ಬಂದ್ಬಿಟ್ಟು ₹599 ಆಗುತ್ತೆ. ನೀವು ಎರಡನ್ನೂ ಕೂಡ ನಾನು ಕಾಂಬೋದಲ್ಲಿ ತಗೋತೀನಿ ಅಂದ್ರೆ ₹1850ಗೆ ಈ ಒಂದು ಫುಲ್ ಸೆಟ್ ನ ಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ರೌಂಡ್ ಫೇಸ್ ಇರುತ್ತಲ್ಲ, ಸೊ ಅವ್ರಿಗೆ ಯಾವ ಜ್ಯುವೆಲ್ರಿ ಹಾಕಿರೋ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲೂ ಕೂಡ ಈ ತರ ಸ್ಟಡ್ ಟೈಪ್ ಎಲ್ಲ ಇರುವಂತಹ ಜ್ಯುವೆಲ್ರಿ ಹಾಕಿ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅದು ಅಲ್ಲದೆ ಇದು ಬಂದ್ಬಿಟ್ಟು ಹ್ಯಾಂಡ್ ಮೇಡ್ ಆಗಿರುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ, ಕೈಯಲ್ಲಿ ಮಾಡಿರೋವಂಥದ್ದು. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದು ಬಂದ್ಬಿಟ್ಟು ನಿಮ್ಗೆ ಫುಲ್ ಪ್ಯೂರ್ gold polish ಬರುತ್ತೆ. ಅಂದ್ರೆ ಗೋಲ್ಡ್ ಹಾಕಿರ್ತೀರಾ ಅಂತ ಕೇಳ್ಬೇಡಿ ಇವಾಗ. ಸೊ gold polish ಇದರಲ್ಲಿ ಬರುತ್ತೆ.
ಇದ್ರಲ್ಲಿ ಬಂದ್ಬಿಟ್ಟು ಇಯರಿಂಗ್ಸ್ ಈ ತರ ರೌಂಡ್ ಆಗಿರೋದ್ರಿಂದ ಆಕ್ಚುಲಿ ರೌಂಡ್ ಫೇಸ್ ಅವ್ರಿಗೆ ಮತ್ತೆ ಸ್ವಲ್ಪ ಅಗ್ಲ ಫೇಸ್ ಇರುತ್ತಲ್ಲ ಅವ್ರಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅವ್ರಿಗೆ ಮಾತ್ರನ, ಬೇರೆಯವ್ರು ತಗೊಳಂಗಿಲ್ವಾ ಅಂತ ಅಲ್ಲ, ಜಸ್ಟ್ ನಾನು ನಿಮ್ಗೆ ಇನ್ಫಾರ್ಮ್ ಮಾಡ್ತಾ ಇರೋದು. ಆ ತರದ್ದು ತಗೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದು ತುಂಬಾ ಲೈಟ್ ವೇಟ್ ಕೂಡ, ತುಂಬಾ ಹೆವಿ ಆ ತರನೂ ಇಲ್ಲ, ಏನಿಲ್ಲ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಡಿಸೈನ್ ತುಂಬಾ ಯುನೀಕ್ ಆಗಿ ಪ್ಯಾಟರ್ನ್ ಅಲ್ಲಿ ಮಾಡಿರುವಂತದ್ದು ಸಖತ್ತಾಗಿದೆ. ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ₹750 ಆಗುತ್ತೆ, ₹750 free shipping. This beautiful ಆಗಿರುವಂತಹ 3D flower ಹಾಗೆ ಲಕ್ಷ್ಮಿ ಇರುವಂತಹ ಕಾಯಿನ್ ಲಕ್ಷ್ಮಿ ಇರುವಂತಹ ನೆಕ್ ಪೀಸು. ಫ್ಲವರ್ ಡಿಸೈನ್ ನೋಡ್ಬೋದು, 3D flower ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಗೈಸ್, ಸಖತ್ತಾಗಿ ಬಂದಿದೆ. ಅಂಡ್ ನೋಡಿ, ಇಷ್ಟು ಚಿಕ್ಕ ಕಾಯಿನ್ ಜಾಗದಲ್ಲೂ ಕೂಡ ಎಷ್ಟು ನೀಟಾಗಿ ಲಕ್ಷ್ಮಿ ಕೂರಿಸಿ ಪಾಲಿಶ್ ನ ಕೊಟ್ಟು ಫಿನಿಶಿಂಗ್ ನ ಕೊಟ್ಟಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿದೆ. ಅಂಡ್ ಈ ನೆಕ್ ಪೀಸ್ ಕೂಡ ಅಷ್ಟೇ, ಅದೇ ತರ 3D ಅಲ್ಲಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮಲ್ಟಿ ಕಲರ್ ಅಲ್ಲಿ ಬರುತ್ತೆ, ಎರಡು ಫ್ಲವರ್ ನ ಒಟ್ಟಿಗೆ ಹಾಕಿ ಮಾಡಿರುವಂತದ್ದು ಸಖತ್ತಾಗಿದೆ ಗೈಸ್. ಅಂಡ್ ಯಾರೆಲ್ಲ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಂಡ್ this beautiful ಆಗಿರುವಂತಹ ಈ ಒಂದು ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ₹750 ಆಗುತ್ತೆ. ಬಟ್ ನಾನು ನಿಮಗೆ ಆಫರ್ ಪ್ರೈಸ್ ಅಲ್ಲಿ guys, month end offer price, so 699 ರುಪೀಸ್ಗೆ ಕೊಡ್ತಾ ಇದ್ದೀನಿ. ₹699 ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಸಿಕ್ಕಾಬಟ್ಟೆ ಕ್ವಾಲಿಟಿ ಇದೆ, ನೀವು ಇಲ್ಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ಈ ಒಂದು ಬ್ಯೂಟಿಫುಲ್ long haram, ಸೀರಿಯಸ್ ಆಗಿ ನಾನು ಇದನ್ನ ಮರೆಯಕ್ಕೆ ಆಗಲ್ಲ. ಏನಕ್ಕಪ್ಪ ಅಂತ ಅಂದ್ರೆ ನಾನು ಇದನ್ನ ಕಸ್ಟಮೈಸ್ ಮಾಡಿಸಿದ್ದು. ನೀವು ಫಸ್ಟ್ ಒಂದು ನೆಕ್ ಪೀಸ್ ನ ನೋಡಿದ್ರೆ, ಒಂದು ಶಾರ್ಟ್ ನೆಕ್ ಪೀಸ್ ನ, ಅದರಲ್ಲಿರುವಂತಹ ಗುಂಡುಗಳನ್ನೇ ಹಾಕ್ಸಿ ಇದನ್ನ ನಾನು ಕಸ್ಟಮೈಸ್ ಮಾಡಿಸಿದ್ದು. ಸೊ ನೀವು ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಗೋಲ್ಡ್ ಪ್ಲೇಟೆಡ್ ಇದೆ ಅಂದ್ರೆ, ತುಂಬಾ ಜನಕ್ಕೆ ಟೊಳ್ಳು ಗುಂಡಿರ್ಬೋದು ಅಂತೆಲ್ಲ ಡೌಟ್ ಇರುತ್ತೆ. ಹಾಗಾಗಿ ನಾನು ಅಮ್ಕಿ ಉಜ್ಜಿ ಎಲ್ಲ ತೋರಿಸ್ತಾ ಇದ್ದೀನಿ, ಆ ಥರ ಎಲ್ಲ ಏನಿರಲ್ಲ. ಅಂಡ್ ಇದು ರಿಯಲ್ ಹವಳ ಇರುತ್ತೆ, ತುಂಬಾ ಬೇಗ ಸೋಲ್ಡ್ ಔಟ್ ಆಗಿತ್ತಿದ್ದು. ಈ ಸಲ ನಾನು ತುಂಬಾ ರಿಕ್ವೆಸ್ಟ್ ಮಾಡಿ ಮತ್ತೆ ತರಿಸಿರುವಂತಹ ಹಾರ ತುಂಬಾ ಚೆನ್ನಾಗಿದೆ ಗೈಸ್. ಯಾರಾದ್ರೂ ನಿಮ್ಮ ಅಮ್ಮಂದ್ರಿಗೆ ಗಿಫ್ಟ್ ಮಾಡ್ಬೇಕು ಅಂತ, ಗಿಫ್ಟ್ ಪರ್ಪಸ್ಗೆ, ಅಥವಾ ನಿಮ್ಗೆ ಒಂದು ಎತ್ನಿಕ್ ಲುಕ್ ಬೇಕು ನಂಗೆ, ಒಂದು ಫಂಕ್ಷನ್ ಆಗಿರ್ಬೋದು ಅಥವಾ ಒಂದು ಪೂಜೆಗೆ, ಮದ್ವೆಗೆ ಟ್ರೆಡಿಷನಲ್ ಆಗಿ ಸಾಂಪ್ರದಾಯಿಕ ಉಡುಗೆಗೆ ನಂಗೆ ಬೇಕು ಅನ್ನೋ ತರ ಆಯ್ತು ಅಂದ್ರೆ ನೀವು ಇದನ್ನ ನೋಡ್ಬೋದು. ಅಂಡ್ ಸ್ಟಡ್ ಕೂಡ ಅಷ್ಟೇ ಸಖತ್ತಾಗಿದೆ, ಅದರಲ್ಲೂ ಕೂಡ ಹವಳ ಮಿಕ್ಸ್ ಇರೋದ್ರಿಂದ ಸಖತ್ತಾಗಿ ಕಾಣಿಸುತ್ತೆ.
ದಪ್ಪ ಸೈಜಲ್ಲಿ ಬೇಕಾ, ಚಿಕ್ಕ ಸೈಜಲ್ಲಿ ಬೇಕಾ? ದಪ್ಪದ್ ಬೇಕಾ, ಚಿಕ್ಕದ್ ಬೇಕಾ?
ಪ್ರೈಸು ₹1150 ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಸೊ ಎರಡು ಒಂದೊಂದೇ ಪ್ಯಾಟರ್ನ್ ಇರೋದು.
ಸಖತ್ತಾಗಿರೋ.
I hope ಇವತ್ತು ತೋರಿಸಿದಂತಹ ಎಲ್ಲ ಕಲೆಕ್ಷನ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಎಲ್ಲ ಕೂಡ ಬಜೆಟ್ ಫ್ರೆಂಡ್ಲಿ ಆಗಿದೆ ಅಂತಾನೂ ಕೂಡ ಅನ್ಕೋತೀನಿ. ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್ ಬಾಯ್.